ನಮಸ್ತೆ, ನಾನು K.N Subrahmanya. ನನ್ನ ಯೂಟ್ಯೂಬ್ ಚಾನಲ್ Kalondhu Kaviyagi ಚಾನಲ್ಗೆ ಸುಸ್ವಾಗತ. ಕನ್ನಡ ಸಾಹಿತ್ಯ ಅಭಿಮಾನಿಗಳಿಗೆ ನನ್ನ ನಮಸ್ಕಾರ. ಈ ದಿನ ನಾನು ಒಂದು ಕಥೆಯನ್ನು ನಿಮ್ಮ ಮುಂದೆ ಹೇಳುತ್ತಿದ್ದೇನೆ. ಈ ಕಥೆಯ ರಚನೆ ನನ್ನದೇ, K.N Subrahmanya. ಒಂದು ಸಾರಿ ಕೇಳಿ. ಕಥೆಯ ಶೀರ್ಷಿಕೆ ಎಲ್ಲು ಸಲ್ಲದವನು ಇಲ್ಲಿ ಸಲ್ಲುವನು. ಕಥೆಯ ಶೀರ್ಷಿಕೆ ಎಲ್ಲು ಸಲ್ಲದವನು ಇಲ್ಲಿ ಸಲ್ಲುವನು. ಪ್ರೀತಮ್ ಚಿಕ್ಕಂದಿನಿಂದಲೂ ಓದಿದ್ದು ಖಾಸಗಿ ಶಾಲೆ. ಅಪ್ಪ ಹೆಸರಾಂತ ಕಂಪನಿಯಲ್ಲಿ ಉದ್ಯೋಗಿ. ಮಕ್ಕಳು ಚೆನ್ನಾಗಿ ಓದಲೆಂದು ಇದ್ದ ಇಬ್ಬರು ಮಕ್ಕಳನ್ನು ಖಾಸಗಿ ಶಾಲೆಗೆ ದುಬಾರಿ ಶುಲ್ಕ ಕೊಟ್ಟಿ ಸೇರಿಸಿದ್ದನು. ಅನುಕೂಲಸ್ಥರ ಮನೆ. ಇವರ ಸಂಬಂಧಿಕರಲ್ಲೆಲ್ಲ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಕೆಲಸದಲ್ಲಿ ಇದ್ದು ಕೈತುಂಬ ಸಂಬಳ ತೆಗೆದುಕೊಳ್ಳುವವರೇ. ಇವನಿಗೆ ಇದ್ದ ಇಬ್ಬರು ಮಕ್ಕಳಿಂದಾಗಿ ಒಬ್ಬ ಸುಕೃತ್ ಬುದ್ಧಿವಂತನಾಗಿ ಚೆನ್ನಾಗಿ ಓದಿ ವೈದ್ಯನೆನಿಸಿಕೊಂಡ. ಆದರೆ ಪ್ರೀತಮ್ 10ನೇ ತರಗತಿ ಪಾಸ್ ಮಾಡಿ PUCಗೆ ಹೋದರೂ PUC pass ಮಾಡಿಕೊಳ್ಳಲೇ ಇಲ್ಲ. ಬೇಸತ್ತ ಅಪ್ಪ ಪ್ರೀತಮ್ ವಿದ್ಯಾಭ್ಯಾಸದ ಕನಸನ್ನೇ ಬಿಟ್ಟು ಬಿಟ್ಟನು. ಮಗನಿಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಹಂಗಿಸಲಾರಂಭಿಸಿದನು. ಸುಕೃತ್ಗೆ ವಿದ್ಯಾಭ್ಯಾಸ ಹೇಗೆ ಕೊಡಿಸಿದೆನೋ ಹಾಗೆ ನಿನಗೂ ಕೊಡಿಸಿದೆ, ನೀನು ಹಾಳಾದೆ. ಮುಂದಿನ ಭವಿಷ್ಯ ಎಷ್ಟೊಂದು ಕಷ್ಟ ಇರುತ್ತೆ ಗೊತ್ತಾ? ವ್ಯವಹಾರಗಳನ್ನು ಮಾಡಬಹುದು, ಬಿಡುವಿರುವುದಿಲ್ಲ. ಪ್ರತಿದಿನ 24 ಗಂಟೆಗಳು ದುಡಿಯುತ್ತಲೇ ಇರಬೇಕು. ಸುಖವಾದ ಜೀವನವನ್ನು ನಿನ್ನ ಕೈಯಾರೆ ನೀನು ಹಾಳು ಮಾಡಿಕೊಂಡೆ ಎಂದು ಬೈಯಲಾರಂಭಿಸಿದ. ನಿನ್ನ ಸಹೋದರ ಡಾಕ್ಟರ್, ನೀನು ಯಾತಕ್ಕೂ ಬೇಡದವನಾದೆ. ಮನೆಯಲ್ಲಿ ನಿನ್ನಿಂದ ಯಾರಿಗೂ ಮರ್ಯಾದೆಯಿಲ್ಲ. ಎಲ್ಲಿ ಹೋದರೂ ನಿನ್ನಿಂದಾಗಿ ನಾವು ತಲೆ ಎತ್ತಿ ಮಾತನಾಡಲೂ ಆಗುತ್ತಿಲ್ಲ. ನಿನ್ನನ್ನು ನೋಡಿ ನಮ್ಮನ್ನು ಆಡಿಕೊಳ್ಳುತ್ತಾರೆ. ಒಬ್ಬ ತನ್ನ ಬುದ್ಧಿವಂತಿಕೆಯಿಂದ ಡಾಕ್ಟರಾದ, ಇನ್ನೊಬ್ಬ ತಾಕತ್ತಿದ್ದರೆ ಒಂದು ಒಳ್ಳೆ ಭವಿಷ್ಯ ರೂಪಿಸಲಿ ಎನ್ನುತ್ತಾ ಇದ್ದರು. ಅಮ್ಮಳು ಪ್ರೀತಂ ಬಗ್ಗೆ ಯೋಚಿಸಲಾರಂಭಿಸಿದಳು. ಇವನದೇ ಚಿಂತೆಯಾಗುತ್ತಿತ್ತು. 20 ವರ್ಷ ಪ್ರೀತಂಗೆ ಆಗುವಲ್ಲಿತ್ತು. ಮನೆಯಲ್ಲಿ ನಾಚಿಕೆ ಎನಿಸುತ್ತಿತ್ತು. ಏನನ್ನು ಹೇಳಲು ಕೇಳಲು ಆಗುತ್ತಿರಲಿಲ್ಲ. ನಾನು ಏನಾದರೂ ಮಾಡಿ ಒಂದು ಒಳ್ಳೆ ಭವಿಷ್ಯ ರೂಪಿಸಿಕೊಳ್ಳಬೇಕೆಂಬ ಹಂಬಲ ಇತ್ತಾದರೂ ಏನು ಮಾಡಲು ಆಗುತ್ತದೆ ಎಂಬ ವಿವಿಧ ಆಲೋಚನೆಗಳು ಬರುತ್ತಿದ್ದವು. ಆಗ ಅಪ್ಪ ಅಂದು ಬಂದವನು, ನಿನಗೆ ನಾನೊಂದು ಕಡೆ ಅವಕಾಶ ಕೊಡುತ್ತೇನೆ, ಅದನ್ನಾದರೂ ಉಪಯೋಗಿಸಿಕೊಳ್ಳುತ್ತೀಯಾ ಎಂದನು. ನಾನು ಅಪ್ಪನ ಮುಖವನ್ನೇ ನೋಡಿದೆ. ಅಪ್ಪ ಹೇಳಿದ, ಈಗ ನಿನಗೆ ಉಳಿದಿರುವುದು ನಿನ್ನ ಬುದ್ಧಿವಂತಿಕೆಗೆ ITI ಮಾಡುವುದು. ಡಿಪ್ಲೊಮಾಗೆ ಸೇರಿಸೋಣ ಎಂದರೆ ನೀನು ಅಲ್ಲೂ ಹೀಗೆ ಫೇಲಾದರೆ ಭವಿಷ್ಯ ಇನ್ನಷ್ಟು ಹಾಳಾಗುತ್ತೆ. ಅದಕ್ಕೆ ಬಾ, ITIಗೆ ಸೇರಿಸುತ್ತೇನೆ ಎಂದನು. ನಾನು ITI ಬೇಡ, ನಾನು ಮಾಡುವುದಿಲ್ಲ, ಯಾವಾಗಲೂ ಅದು ಒಂಥರ ಕೆಲಸ, ನನಗೆ ಇಷ್ಟ ಇಲ್ಲ ಎಂದೆನು. ಆದರೆ ಅಪ್ಪ, ನಿನ್ನ ಬುದ್ಧಿವಂತಿಕೆಗೆ ಇನ್ನೇನು ಮಾಡಲು ಆಗುತ್ತದೆ ಎಂದನು. ಆದರೆ ನಾನು ITI ಮಾಡುವುದಿಲ್ಲ, ಕೂಲಿ ಕೆಲಸಕ್ಕೂ ಇದಕ್ಕೂ ಯಾವ ವ್ಯತ್ಯಾಸವಿಲ್ಲ ಎಂದೆನು. ಆದರೆ ಅಪ್ಪ ಮತ್ತಷ್ಟು ಬೈದನು. ನಾನು ವಿಧಿಯಿಲ್ಲದೆ ಅಪ್ಪನ ಜೊತೆ ITI ಕಾಲೇಜಿಗೆ ಹೋದೆನು. ITI ಕಾಲೇಜಿನಲ್ಲಿ ಇರುವ ವೃತ್ತಿಗಳನ್ನು ನೋಡಿ ಅವುಗಳನ್ನು ಕಲಿತು ನಾನು ಕೆಲಸ ಮಾಡಬೇಕೇ ಎನಿಸಿತು. ಸೇರುವುದಕ್ಕೆ ಬೇಸರ ಎನಿಸಿತು. ಆದರೆ ಕಾಲೇಜಿನಲ್ಲಿ ಇದ್ದ ಟರ್ನರ್ ವೃತ್ತಿ ಯಾಕೋ ಆಕರ್ಷಣೆ ಎನಿಸಿತು. ಹಿಂದೆ ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ಹಲವು ಕಂಪನಿಗಳ ಚಿತ್ರಣವನ್ನು ನೋಡುವಾಗ ಅಲ್ಲಿ ಲೇತ್ನಲ್ಲಿ ಕೆಲಸ ಮಾಡುತ್ತಿರುವುದನ್ನು ನೋಡಿದ್ದೆನು. ಅಲ್ಲದೆ ಅವುಗಳು ಕಂಪ್ಯೂಟರ್ ಸಹಾಯದಿಂದ ತನ್ನಷ್ಟಕ್ಕೆ ತಾನು ಕೆಲಸ ನಿರ್ವಹಿಸುತ್ತಾ ಇರುವುದನ್ನು ನೋಡಿ ಆಶ್ಚರ್ಯಚಕಿತನಾಗಿದ್ದೆನು. ಅಲ್ಲದೆ ಅವುಗಳು ಹೇಗೆ ಪ್ರೋಗ್ರಾಂನಲ್ಲಿ ಕೆಲಸ ನಿರ್ವಹಿಸುತ್ತವೆ ಎನಿಸುತ್ತಿತ್ತು. ಇವುಗಳು ಒಂದು ರೀತಿಯ ಸಾಫ್ಟ್ವೇರ್ ಕಂಟ್ರೋಲ್ನಲ್ಲಿ ಕೆಲಸ ಮಾಡುವ ರೋಬೋಟ್ ಎನಿಸಿತು. ಹಾಗಾಗಿ ಈ ವೃತ್ತಿ ಮಾಡಿದರೆ ನನಗೆ ಕೆಲಸ ಸುಲಭವಾಗಬಹುದು. ಇದರಿಂದಾಗಿ ನಾನು ಈ ವೃತ್ತಿಯನ್ನು ಮಾಡಿದರೆ ಮಾಡಬೇಕು ಎನಿಸಿತು. ಅಲ್ಲದೆ ಒಂದು ರೀತಿಯ ಆಕರ್ಷಣೆ ಎನಿಸಿತು. ಇದರಿಂದಾಗಿ ಅಪ್ಪನಿಗೆ ನಾನು ಮಾಡಿದರೆ ಟರ್ನರ್ ಟ್ರೇಡ್ ಮಾಡುತ್ತೇನೆ, ಇಲ್ಲ ಎಂದರೆ ಮಾಡುವುದಿಲ್ಲ ಎಂದೆನು. ಅಪ್ಪ ನಿನ್ನ ಇಷ್ಟ, ITI ಮಾಡಿಕೊಂಡರೆ ಸಾಕೆಂದು ಸೇರಿಸಿದನು. ನಾನು ಅಲ್ಲಿ ಇದ್ದ ಟರ್ನರ್ ಕೋರ್ಸಿಗೆ ಸೇರಿಕೊಂಡೆ. ಅಲ್ಲಿ ಲೇತ್ನಲ್ಲಿ ಎಲ್ಲ ತರಹದ ಜಾಬ್ಗಳನ್ನು ಹೇಗೆ ಮಾಡಬಹುದೆಂದು ಕಲಿಸಿಕೊಟ್ಟರು. ಲೇತ್ ಅನ್ನುವುದು ಒಂದು ಯಂತ್ರಗಳ ತಾಯಿ ಇದ್ದ ಹಾಗೆ. ಅಂದರೆ lathe is a mother of machine. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುತ್ತಾರೆ, ಹಾಗೆ ಲೇತ್ನಲ್ಲಿ ಮಾಡದ ಜಾಬ್ ಇಲ್ಲ ಅನ್ನುತ್ತಾರೆ. ಅದಕ್ಕಾಗಿ ಲೇತ್ ಅನ್ನು ಮದರ್ ಆಫ್ ಮಿಷನ್ ಎನ್ನುತ್ತಾರೆ. ಈ ವೃತ್ತಿಗೆ ಸೇರಿದ ನನಗೆ ಬಹಳ ಖುಷಿ ಕೊಟ್ಟಿತು. ಅಲ್ಲದೆ CNC ಲೇತ್ಗಳ ಬಗ್ಗೆ ತಿಳಿದುಕೊಂಡೆನು. CNC lathe operate ಮಾಡುವುದನ್ನು ಕಲಿತೆನು. ಅಲ್ಲದೆ CNC program ಮಾಡುವುದನ್ನು ಸ್ವಲ್ಪ ಮಟ್ಟಿಗೆ ತಿಳಿದುಕೊಂಡೆನು. ITI ಮುಗಿಯುವಷ್ಟರಲ್ಲಿ ಇಷ್ಟೆಲ್ಲ ಕಲಿತುಕೊಂಡ ನನಗೆ ಮೊದಲೇ ಇದ್ದ ಇಂಗ್ಲಿಷ್ ನಾಲೆಡ್ಜ್ನಿಂದ ಕಾಲೇಜಿಗೆ ಬಂದಂತಹ ಹೆಸರಾಂತ ಕಂಪನಿಯೊಂದರ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ನನ್ನ ಬಾಡಿ ಲ್ಯಾಂಗ್ವೇಜ್, ಇಂಗ್ಲಿಷ್ನಲ್ಲಿ ಇರುವ ನಾಲೆಡ್ಜ್ ತಿಳಿದು ನಾನು ಚೆನ್ನಾಗಿ ಲೇತ್ ಬಗ್ಗೆ ತಿಳಿದುಕೊಂಡಿರುವುದನ್ನು ನೋಡಿ ನನ್ನನ್ನು ಸೆಲೆಕ್ಷನ್ ಮಾಡಿಕೊಂಡರು. ನಾನು ಅಂದುಕೊಂಡಂತೆ ಕೆಲಸ ಕೀಳಾಗಿರಲಿಲ್ಲ. ನನ್ನನ್ನು CNC computer numerical control ಯಂತ್ರಗಳಿಗೆ ಆಪರೇಟರ್ ಆಗಿ ತೆಗೆದುಕೊಂಡರು. ಕೆಲಸ ಅಂತೂ ಆರಾಮಾಗಿ ಇತ್ತು. ಎಲ್ಲ ಯಂತ್ರ ಆಟೋಮೆಟಿಕ್ ಆಗಿ ಕಾರ್ಯನಿರ್ವಹಿಸುತ್ತಿತ್ತು. ಜಾಬ್ಗಳು ಆಟೋಮೆಟಿಕ್ ಆಗಿ ತಯಾರಾಗುತ್ತಿದ್ದವು. ಒಂದು ವರ್ಷ, 2 ವರ್ಷ ಕಳೆಯುವುದರಲ್ಲಿ ಒಳ್ಳೆಯ CNC operator ಆಗಿಬಿಟ್ಟನು. ಕೈತುಂಬ ಸಂಬಳ ಬರುತ್ತಿತ್ತು. ನನ್ನನ್ನು ಅಪ್ಪ ಖಾಸಗಿ ಶಾಲೆಗಳಲ್ಲಿ ಚೆನ್ನಾಗಿ ಓದಿಸಲು ಪ್ರಯತ್ನಿಸಿದ್ದರಿಂದ ನನಗೆ ಇದ್ದ ಒಳ್ಳೆಯ ಆಂಗ್ಲೋ ನಾಲೆಡ್ಜ್ ಇಂದ ಕಂಪನಿಯಲ್ಲಿ ಎಲ್ಲರೊಡನೆ ಆಂಗ್ಲೋ ಭಾಷೆಯಲ್ಲಿ ಮಾತನಾಡುವುದು ಸುಲಭಗೊಳಿಸಿತು. ಅಲ್ಲದೆ ನನಗಿಂತ ಮೇಲಾಧಿಕಾರಿಗಳ ಜೊತೆ ಆಂಗ್ಲೋ ಭಾಷೆಯಲ್ಲಿ ಮಾತನಾಡುತ್ತಾ CNC ಯಂತ್ರಗಳ ಪ್ರೋಗ್ರಾಂ ಕೂಡ ನನಗೆ ITI ಮಾಡುವಾಗಲೇ ಕಲಿಸಿದ್ದರಿಂದ ಇಲ್ಲಿ ಸಂಪೂರ್ಣ CNC program ಚೆನ್ನಾಗಿ ಅರ್ಥವಾಗಲಾರಂಭಿಸಿತು. ಇದರಿಂದ ಯಂತ್ರದಲ್ಲಿ ಯಾವುದೇ ಸಮಸ್ಯೆಗಳು ಕಂಡುಬಂದಲ್ಲಿ ಅವುಗಳು ಏನೆಂದು ಅರ್ಥವಾಗಲಾರಂಭಿಸಿತು. ಇದರಿಂದಾಗಿ ನಾನು ಪ್ರೋಗ್ರಾಂನನ್ನು ಮಾಡಲಾರಂಭಿಸಿದೆನು. ಇದರಿಂದ ನನಗೆ CNC ಯಂತ್ರದ ಆಪರೇಟಿಂಗ್ ಕೆಲಸ ನಿರರ್ಗಳವಾಯಿತು. ಹೀಗೆ 3-4 ವರ್ಷಗಳು ಕಳೆದಾಗ ಅಮೆರಿಕಾದಲ್ಲಿನ ಕಂಪನಿಗಳಲ್ಲಿ CNC lathe ಆಪರೇಟರ್ಗಳ ಅವಶ್ಯಕತೆ ಇದೆ, ವೇತನ ಚೆನ್ನಾಗಿದೆ ಎಂಬ ಜಾಹೀರಾತು ನೋಡಿದೆ. ಅದಕ್ಕೆ ಅರ್ಜಿಯನ್ನು ಹಾಕಿಕೊಂಡೆ. ಸಂದರ್ಶನಕ್ಕೆ ಕರೆದರು. ನನಗೆ ಆಂಗ್ಲೋದಲ್ಲಿ ಚೆನ್ನಾಗಿ ಮಾತನಾಡಲು ಬರುತ್ತಿದ್ದರಿಂದ, CNCಯಲ್ಲಿ ಚೆನ್ನಾಗಿ ನಾಲೆಡ್ಜ್ ಇದ್ದರಿಂದ ನನ್ನ ನಾಲೆಡ್ಜ್ ಪರೀಕ್ಷಿಸಿದ ಕಂಪನಿ ನನಗೆ ಅಮೆರಿಕಾಗೆ ಬರಲು ಆಫರ್ ಕೊಟ್ಟಿತು. CNC operator ಆಗಿ ಅಮೆರಿಕಾಗೆ ಹೋದೆನು. ಅಲ್ಲಿ ಕೈತುಂಬ ಸಂಬಳ ಜೊತೆಗೆ ವರ್ಷಗಳು ಕಳೆದಂತೆ ಕಂಪನಿಯ ಕಾಯಂ ಉದ್ಯೋಗಿಯಾಗಿ ಬಿಟ್ಟೆನು. ಅಲ್ಲದೆ ಅಮೆರಿಕಾದಲ್ಲಿ ಉಳಿದು ಬಿಟ್ಟೆನು. ನನ್ನ ಈ ಬುದ್ಧಿವಂತಿಕೆಯನ್ನು ನೋಡಿದ ಅಪ್ಪ
ಹ್ಮ್.
ಅಮ್ಮರಿಗೆ ಅಂತೂ ಮಗ ITI ಮಾಡಿದರೂ ಅಮೆರಿಕಾದಲ್ಲಿ ಸೆಟಲ್ ಆಗಿಬಿಟ್ಟ, ಯಾವ ಹೈಯರ್ ಎಜುಕೇಷನ್ಗೆ ಕಮ್ಮಿ ಇಲ್ಲದಂತೆ ITIನಲ್ಲೇ ಬಾಳಿ ಬದುಕುವಂತಾಯಿತು ಎಂದು ತಲೆ ಎತ್ತಿ ಮಾತನಾಡಲಾರಂಭಿಸಿದರು. ಭಾರತಕ್ಕೆ ಬಂದು ಮದುವೆಯಾಗಿ ಹೆಂಡತಿಯೊಡನೆ ಅಮೆರಿಕಾದಲ್ಲಿ ಶಾಶ್ವತವಾಗಿ ಉಳಿದುಬಿಟ್ಟನು. ಎಲ್ಲೂ ಸಲ್ಲದವನು ITIನಲ್ಲಿ ಸಲ್ಲುವಂತಾಗಿ ತನ್ನ ಭವಿಷ್ಯವನ್ನು ರೂಪಿಸಿಕೊಂಡನು. ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. K.N Subrahmanya, Kalondhu Kaviyagi ಚಾನಲಿಂದ.